ಕಲೆ, ಅದರ ನಾಲ್ಕು ಅಂಗಗಳು, ಅದರ ಪ್ರಾಶಸ್ತ್ಯ, ಔಚಿತ್ಯ ಇದರ ಕುರಿತಾಗೆಲ್ಲ ನಾವು ಕೇಳಿದ್ದೇವೆ. ತಾಳಮದ್ದಲೆ ಬಗ್ಗೆ ಈ ದ್ವಿದಿನಗಳ ವಿಚಾರ ಸಂಕಿರಣದ ಔಚಿತ್ಯ, ಅದನ್ನು ಆಯೋಜಿಸಿದ್ದ ಮನಸ್ಸುಗಳ ಆಶಯ, ಅದನ್ನೇ ಹೇಳಬೇಕು ಅಂತಿದ್ರೆ ಕಲಾರಸಿಕರ ವರ್ಗದಲ್ಲಿ ತಾಳಮದ್ದಲೆಯ ಚಾರ್ಮ್ ಅದು ಕಡಿಮೆ ಆಗ್ತಾ ಉಂಟು ಎಂಬ ಒಂದು ಸಾರ್ವತ್ರಿಕ ಅಭಿಪ್ರಾಯ ರೂಪುಗೊಳ್ತಾ ಇರುವ ಕಾಲ ಇದು. ಬೇರೆ ಬೇರೆ ವೇದಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಭಿನ್ನ ಭಿನ್ನ ಆಶಯವನ್ನು ಇಟ್ಟುಕೊಂಡು ಈ ತೆರನಾದ ಅಭಿಪ್ರಾಯಗಳು ಪ್ರಕಟ ಆಗ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಚಿಂತಕರು, ಹಿರಿಯ ಅರ್ಥಧಾರಿಗಳು ಆದಂತಹ ಪ್ರಭಾಕರ್ ಜೋಶಿಯವರೇ ಒಂದು ಮಾಸಪತ್ರಿಕೆಯಲ್ಲಿ, ಯಕ್ಷಗಾನ ಮಾಸಪತ್ರಿಕೆಯಲ್ಲಿ ಬರೆದಿದ್ದರು, ತಾಳಮದ್ದಲೆ ಎಂಬ ಕಲ್ಪವೃಕ್ಷ ಅಡ್ಡ ಬಿದ್ದಿದೆ ಅಂತ. ಸರಿ, ಅಡ್ಡ ಬಿದ್ದದ್ದು ಹೌದು, ಅದನ್ನು ಆಕ್ಷೇಪ ಸರಿ, ಅದರಲ್ಲಿದ್ದ ವಿಷಯಗಳು, ಅವರು ಪ್ರತಿಪಾದಿಸಿದ ವಿಧಾನ ಎಲ್ಲ ಸರಿಯೇ. ಅಡ್ಡ ಬಿದ್ದಿದೆ ಅಂತ ಎಲ್ಲರೂ ಸೇರಿ ಒಕ್ಕೊರಲಿಂದ ಹೇಳಿದಲ್ಲಿಗೆ ಏನು ಸಾಧನೆ ಮಾಡಿದಾಗ ಆಗೋದಿಲ್ಲ. ಅದಕ್ಕೆ ಏನು ಮಾಡಬಹುದು? ಹೀಗೆ ನಾವೆಲ್ಲ ಆಸಕ್ತಿಯಿಂದ ತೊಡಗಿಸುವಾಗ ಯಾವುದನ್ನು ನಾವು ನೆಚ್ಚಿಕೊಂಡಿದ್ದೇವೋ ಆ ಕಲ್ಪವೃಕ್ಷ ಅಡ್ಡ ಬಿದ್ದಿದೆ ಅಂತ ಹಿರಿಯರೇ ಹೇಳಿದರೆ ಏನು ಮಾಡುವ ಅಂತ ಉತ್ಸಾಹಿಗಳಾದ ಕೆಲವು ಬೆರಳೆಣಿಕೆಯ ಅರ್ಥಾಭ್ಯಾಸಿಗಳು ಕೇಳಿದ ಕಾಲದಲ್ಲಿ ನಾವು ಹಾಗಾದರೆ ಅವರನ್ನೇ ಕರೆದು ಮಾಡುವ, ಕಲ್ಪವೃಕ್ಷ ಪುನಶ್ಚೇತನ ಶಿಬಿರ ಅಂತ ಮಾಡುವ ಅಂದೆ. ಕಲ್ಪವೃಕ್ಷದ ಪುನಶ್ಚೇತನಕ್ಕೊಂದು ಶಿಬಿರ ಮಾಡುವ ಅಂತ ಸಣ್ಣ ಮಟ್ಟಿಗೆ. ಆದರೆ ಉತ್ಸಾಹಿಗಳಾದ ಅರ್ಥಧಾರಿಗಳೊಟ್ಟು ಸೇರಿ ಕುಡುಪು ದೇವಸ್ಥಾನದಲ್ಲಿ ಹಾಗೊಂದು ಪ್ರಯತ್ನ ಆಗಿತ್ತು. ಯಕ್ಷ ಶ್ರೀಹರಿ ಬಳಗ ಅಂತ ಸಮಾನ ಮನಸ್ಕ ತಾಳಮದ್ದಲೆ ಅಭಿರುಚಿಯನ್ನು ಹೊಂದಿದ ಯುವಕರೊಟ್ಟಾಗಿ ಮಾಡಿದರು. ಹರಿಯಾಸ್ರಣ್ಣರು ಅವರು ಕಟೀಲಿಗೆ ಅವರೇನು, ಅವರ ಕೊಡುಗೆ ಏನು, ಅವರೇನು ಮಾಡ್ತಾ ಇದ್ದಾರೆ ಅಂತ ಕಟೀಲಿಗೆ ಹೊರಗಿನಿಂದ ಬಂದ ನಾನು ಹೇಳುವುದರಲ್ಲಿ ಯಾವ ಔಚಿತ್ಯವೂ ಇಲ್ಲ. ನನಗೆ ಅವರಲ್ಲಿದ್ದ ಆಪ್ತತೆ ಹಾಗೂ ಸಲುಗೆ ಮತ್ತು ಅವರನ್ನು ಬಲ್ಲ ನೆಲೆಯಿಂದ ನಾ ಹೇಳುವುದಾದರೆ, ಸಂಸ್ಕೃತ ಕಾಲೇಜಿನಲ್ಲಿ ಅಲಂಕಾರ ವಿದ್ವತ್ ವಿದ್ಯಾರ್ಥಿಯಾಗಿ ಈವ್ನಿಂಗ್ ಕಾಲೇಜಲ್ಲಿ ಅವರು ಡಿಗ್ರಿ ಮಾಡ್ತಾ ಇದ್ದಾಗ ನಾನು ಹೋಗಿ ಉಡುಪಿ ಸೇರಿಕೊಂಡವ. ತಾಳಮದ್ದಲೆಯ ಬಗ್ಗೆ ಅಭಿರುಚಿ ಇದ್ದು ದೂರದಿಂದ ಕೇಳುಗನಾಗಿದ್ದ ಅವರನ್ನು ಬಲಾತ್ಕಾರದಿಂದ ಅರ್ಥ ಹೇಳುವ ಚಟ ಅಂಟಿಸಿ ವಾರದ ಕೂಟಗಳಿಗೆ ಅವರನ್ನು ಎಳ್ಕೊಂಡು ಹೋದವ ನಾನು. ಸರಿಯೋ ತಪ್ಪೋ, ಅವರು ತೊಡಗಿಸಿಕೊಂಡಂತಹ ಕ್ಷೇತ್ರದಲ್ಲಿ ಇದನ್ನು ಒಂದು ಹವ್ಯಾಸವಾಗಿ ಇರಿಸಿಕೊಂಡು ಜೊತೆ ಜೊತೆಯಲ್ಲಿ ಸಾಗುವುದು ತುಂಬ ಕಷ್ಟ ಇಂದಿನ ದಿನಮಾನದಲ್ಲಿ. ಆದರೆ ಆ ಸಂಘ ವಿದ್ಯಾದಾಯಿನಿ ಯಕ್ಷಗಾನ ಕಲಾ ಸಂಘ, ಅದೊಂದು ಶಾಪಿಂಗ್ ಕಾಂಪ್ಲೆಕ್ಸ್, ಹಳೆಯ ಕಟ್ಟಡದ ಒಳಗಡೆಯಲ್ಲಿ ಸ್ವಲ್ಪ ಒಳಗಡೆ ಇದ್ದ ಒಂದು ಕೋಣೆ. ಆ ಕೋಣೆಯಲ್ಲಿ ಪ್ರತಿ ವಾರದ ಕೂಟ ಆಗ್ತಾ ಇದ್ದದ್ದು. ಮಣ್ಣಿನ ನೆಲ, ಚಾಪೆ ಹಾಕಿ ಹಾಸಿ ಹಳೆ ಕ್ರಮದಲ್ಲಿ ಆಗ್ತಾ ಇತ್ತು. ಒಂದು ಸಲ ಬಂದು ಎರಡನೇ ದಿವಸ, ಎರಡನೇ ವಾರಕ್ಕೆ ಹೋಗುವಾಗ ಅವರೇ ಅಲ್ಲಿಗೆ ಬೇಕಾದ ಕಾರ್ಪೆಟನ್ನು, ಬೆಡ್ಶೀಟನ್ನು ಹೊಸದಾಗಿ ಖರೀದಿಸಿ ತಂದು ಹಾಕಿ ಅದಕ್ಕೊಂದು ಶಿಸ್ತುಬದ್ಧತೆಯನ್ನು ಕೊಟ್ಟು ನಮಗೂ ಸುಖಾಸೀನರಾಗಿ ಅರ್ಥ ಹೇಳುವುದಕ್ಕೆ ಅನುಕೂಲ ಮಾಡಿಕೊಟ್ಟು ಚೆನ್ನಾಗಿ ಆಗಬೇಕು ಎಂಬ ಕಾಳಜಿಯನ್ನು ಅಂದೇ ವ್ಯಕ್ತಪಡಿಸಿದವರು. ಆ ಅಭಿರುಚಿ, ಆ ಕಾಳಜಿ ಅದು ಮುಂದುವರಿದು ಇಂದಿನ ಈ ವಿಚಾರಗೋಷ್ಠಿ ಆಯೋಜಿಸುವಲ್ಲಿಯ ತನಕ ಬಂದಿದೆ ಎಂಬುದು ಕಟೀಲಮ್ಮನ ಅನುಗ್ರಹ ಅಂತ ನಾನು ತಿಳಿಯುತ್ತೇನೆ. ಅವರದ್ದೇ ಅಭಿರುಚಿ ಕಾರಣವಾಗಿ ಯಕ್ಷಗಾನ ಅಕಾಡೆಮಿಯ ಮುಂದಾಳುತ್ವದಲ್ಲಿ ಈ ವಿಚಾರಗೋಷ್ಠಿ ಆಯೋಜಿತವಾದದ್ದು. ತಾಳಮದ್ದಲೆ ಕಳಾಹೀನವಾಗ್ತಾ ಇದೆ ಅಥವಾ ಸತ್ವಗುಂದುತ್ತಾ ಇದೆ ಎಂಬ ಸಾರ್ವಜನಿಕ ಅಭಿಪ್ರಾಯ ಪ್ರಬಲವಾಗ್ತಾ ಇರುವ ಈ ಕಾಲದಲ್ಲಿ ಅದು ಹೌದಾಗಿದ್ದರೆ ಯಾಕಾಗ್ತಾ ಉಂಟು, ಆಗದಿರುವುದಕ್ಕೆ ಏನಾಗಬೇಕು? ಮಾತ್ರ ಅಲ್ಲ, ತಾಳಮದ್ದಲೆ ಅರ್ಥಗಾರಿಕೆಯಲ್ಲಿ ಗುಣಾತ್ಮಕ ಹಾಗೂ ದೋಷಪೂರ್ಣವಾದ ಅನೇಕ ಪಲ್ಲಟಗಳು, ಬದಲಾವಣೆಗಳು ಬಂದಿರಬಹುದು, ಬಂದಿರಬೇಕು. ಅದೇನು ಅಂತ ಗುರುತಿಸುವ ಒಂದು ಕಾರ್ಯ ಆಗಲಿಲ್ಲ ಅಂತಾದರೆ ಹೇಳುವವನಿಗೂ ಕೇಳುವವನಿಗೂ ಆಕ್ಷೇಪ ಮಾಡಲಿಕ್ಕೆ ಗೊತ್ತಾಗ್ತದೆ, ಆದರೆ ಕಾರಣ ಏನು ಅಂತ ಸ್ಪಷ್ಟ ಆಗೋದಿಲ್ಲ. ಈ ಒಂದು ಸಾಮೂಹಿಕವಾದ ಶೋಧ ಕಾರ್ಯ ವಿದ್ವಾಂಸರಿದ್ದು ಆಗಬೇಕು ಎಂಬ ಆಶಯದಿಂದ ತಾಳಮದ್ದಲೆಯ ಬಗ್ಗೆ ದ್ವಿದಿನಗಳ ಈ ವಿಚಾರಗೋಷ್ಠಿಗಳನ್ನು ಆಯೋಜಿಸಿದ್ದು. ಅದರಲ್ಲಿ ಇಂದಿನ ಮೊದಲನೇ ಗೋಷ್ಠಿ ತಾಳಮದ್ದಲೆಯಲ್ಲಿ ಪುರಾಣ ಹಾಗೂ ಪ್ರಸಂಗಗಳ ಸಮನ್ವಯ ಅಂತ. ಪುರಾಣಾಧಾರಿತವಾದ ವಸ್ತುವನ್ನಿಟ್ಟುಕೊಂಡು ತಾಳಮದ್ದಲೆಯಲ್ಲಿ ಕಲಾತ್ಮಕವಾದಂತಹ ಅಭಿವ್ಯಕ್ತಿ ಮಾಡುವಾಗ ಬೇಸಿಕ್ ಟೆಕ್ಸ್ಟ್ ಅಂತ ನಾವು ಅಂಗೀಕರಿಸುವುದು ಪ್ರಸಂಗವನ್ನು, ಪ್ರಸಂಗಕ್ಕೆ ಟೆಕ್ಸ್ಟ್ ಆಗಿರುವುದು ಪುರಾಣ. ಕಾವ್ಯಧರ್ಮದಿಂದ ಪ್ರಸಂಗ ರಚನೆಕಾರನ ಮನೋಧರ್ಮವನ್ನು ಅನುಸರಿಸಿ ಒಂದಷ್ಟು ಬದಲಾವಣೆಗಳಾಗಿರ್ತದೆ, ಆಗಲೇಬೇಕು. ಆದ ಬದಲಾವಣೆ ಅಭಿವ್ಯಕ್ತಿಯಲ್ಲಿ ಈಗಿನ ತಾಳಮದ್ದಲೆ ಸ್ವರೂಪದಲ್ಲಿ ಅಭಿವ್ಯಕ್ತ ಆಗುವಾಗ ಸಮನ್ವಯದಲ್ಲಿ ಹೊಂದುವಂತಹ ತೊಡಕುಗಳೇನು, ಇದನ್ನು ನಾವು ಗುರುತಿಸಬೇಕು ಬೇರೆ ಬೇರೆ ಆಯಾಮದಿಂದ. ಯಾಕೆಂದರೆ ತುಂಬ ವಾಗ್ವಾದಗಳು, ಆಕ್ಷೇಪ ಪ್ರತ್ಯಾಕ್ಷೇಪಗಳು ಇದೆಲ್ಲ ಬರ್ತಾ ಇರ್ತದೆ. ಅದರ ಮೂಲಭೂತವಾದ ಕಾರಣ ಏನು ಅಂತ ಶೋಧಿಸುವಲ್ಲಿ ಈ ನೆಲೆಯಿಂದ ವಿವೇಚನೆ ನಡೀಬೇಕು ಈ ಗೋಷ್ಠಿಯಲ್ಲಿ ಎಂಬುದು ನಮ್ಮ ಆಶಯ.
ಅದನ್ನು ನಡೆಸಿಕೊಡುವುದಕ್ಕೆ ಅಧ್ಯಕ್ಷರಾಗಿ ಶ್ರೀಯುತ ಲಕ್ಷ್ಮೀಶ್ ತೋಳ್ಪಾಡಿಯವರಲ್ಲಿ ಕೇಳಿಕೊಂಡಾಗ, ಇಲ್ಲ ನಾ ಬರುವುದಿಲ್ಲ ಅಂದರು ಮೊದಲು. ಅವರು ಪ್ರಾಮಾಣಿಕವಾಗಿಯೇ ಹೇಳಿದ್ದಾರೆ. ಯಾಕೆ ಬರುವುದಿಲ್ಲ ಹೇಳಿದ್ದು ಅಂದರೆ, ಅಭಿರುಚಿ ಇತ್ತು, ತೊಡಗಿಸಿಯೂ ಇದ್ದೆ, ಈಗ ಅದರಿಂದ ನಾನು ದೂರ ಸರಿದಿದ್ದೇನೆ, ಆ ಕಾರಣದಿಂದ ಬೇಡ ಅಂದರು. ನಾನೇ ಹೇಳಿದ್ದಾದರೂ ಪಶುಪತಿ ಶಾಸ್ತ್ರಿಗಳಿಗೆ ಹೀಗೆ ಹೇಳಿದರು ಅಂದಾಗ ಮತ್ತೆ ನನಗೆ ಫೋನ್ ಮಾಡಲಿಕ್ಕೆ ಧೈರ್ಯ ಬರಲಿಲ್ಲ. ನಾನು ಮೆಲ್ಲ ಹರಿಯಾಸಟ್ರು ಹೇಳಿದೆ, ನೀವು ಫೋನ್ ಮಾಡಿದರೆ ಒಪ್ಪಿದ್ರು ಒಪ್ಪ್ಯಾರು. ಮೊನ್ನೆ ಮೊನ್ನೆ ಬಂದು ತುಂಬ ಸೊಗಸಾಗಿ ಇಲ್ಲಿನ ಕಟೀಲಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣವನ್ನು ಮಾಡಿದ್ದನ್ನು ನನಗೆ ಬರಲಿಕ್ಕಾಗಲಿಲ್ಲ. ತುಂಬ ಸೊಗಸಾಗಿ ಆ ಸ್ಥಾನ ಗೌರವವನ್ನು ಉಳಿಸಿ ಅವರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದನ್ನು, ಅವರ ಮಾತುಗಳನ್ನು ಎಲ್ಲರೂ ನೆನಪಿಸಿಕೊಳ್ತಾ ಇರುವ ಈ ವೇಳೆಯಲ್ಲಿ ಮತ್ತೆ ಆಸರಣರೇ ಮಾಡಿದರೆ ಬಂದಾರು ಎಂಬ ಆಶಯದಿಂದ ಅವರ ಹತ್ರ ಕರೆಸಿದರೆ ಬರ್ತೇನೆ ಅಂತ ಒಪ್ಪಿದ್ರಂತೆ. ಈಗಲೂ ಅದನ್ನೇ ಹೇಳಿದರು ಅವರು. ಅದು ಪ್ರಾಯೋಗಿಕವಾಗಿ ಬರುವ ತೊಡಕುಗಳನ್ನೇ ಹೆಚ್ಚು ವಿವೇಚಿಸಬೇಕಾದಲ್ವಾ? ಹೌದು, ನಮಗೆ ಸಮಸ್ಯೆ ಸಮಸ್ಯೆ ಅಂತ ಗೊತ್ತಾಗದಿರುವುದೇ ದೊಡ್ಡ ಸಮಸ್ಯೆ. ಆದ್ದರಿಂದ ಒಂದು ಕ್ರಿಟಿಕಲ್ ಇನ್ಸೈಡರ್, ಕ್ರಿಟಿಕಲ್ ಔಟ್ಸೈಡರ್ ಎರಡೂ ಆಗಿ ತೋಳ್ಪಾಡಿಯವರು ಇರಬೇಕು. ಈ ಆಶಯದಿಂದ ಅವರನ್ನು ಅಧ್ಯಕ್ಷರಾಗಬೇಕು ಅಂತ ಕೇಳಿದ್ದು. ಅವರ ಬಗ್ಗೆ ಹೆಚ್ಚೇನು ಹೇಳುವುದಕ್ಕೆ ನಾನು ಹೋಗುವುದಿಲ್ಲ, ಯಾಕೆಂದರೆ ಅವರು ಇರುವಾಗ ಮಾತಾಡುವುದೇ ನನಗೆ ಹೆದರಿಕೆಯ ವಿಷಯ ವ್ಯಕ್ತಿಗತವಾಗಿ. ಅವರು ಆಕ್ಷೇಪಿಸ್ತಾರೆ ಅಂತಲ್ಲ, ಆಕ್ಷೇಪಾರ್ಹವಾದದ್ದು ಏನೆಲ್ಲ ಉಂಟು ಅಂತ ಅವರು ಮನವರಿಕೆ ಮಾಡಿಸ್ತಾರೆ. ನಾವು ತಾಳಮದ್ದಲೆ ಹೊಸ ಪಾಯಿಂಟ್ ಹೇಳಿದೆವು ಅಂತ ಬೀಗುವುದು ತಾಳಮದ್ದಲೆ ಅರ್ಥಧಾರಿಗಳಲ್ಲಿ ಒಂದು ಅಭ್ಯಾಸ. ಹೌದು ಕೂಡ, ಅವರು ಅವರ ಬೌದ್ಧಿಕ ಸ್ತರದಲ್ಲಿ ಚಿಂತನಾ ಲಹರಿಯಲ್ಲಿ ಕಂಡ ಹೊಳಹುಗಳನ್ನು ಹೇಳುವುದು ತಾಳಮದ್ದಲೆಯಲ್ಲಿ ಇದ್ದದ್ದೇ. ಆದರೆ ಪುರಾಣಗಳೊಳಗಿನ ಅಂತಃಸಂಬಂಧವನ್ನು ವಿಶ್ಲೇಷಿಸ್ತಾ, ಪಾತ್ರಾಂತರಂಗದ ಮರ್ಮಗಳನ್ನು ಸ್ಪರ್ಶಿಸ್ತಾ ಅವರು ಕೊಡುವ ಹೊಳಹುಗಳು, ಅದು ನೀಡುವಂತಹ ಬೆಳಕು ಅದು ಕೇಳಿದವರಿಗೆ ಗೊತ್ತು. ಅಂತಹ ತೋಳ್ಪಾಡಿಯವರು ಇದನ್ನು ಅಧ್ಯಕ್ಷರಾಗಿ ಮುನ್ನಡೆಸಲಿಕ್ಕೆ ಒಪ್ಪಿ ಬಂದು ಆಸೀನರಾದದ್ದಕ್ಕೆ ಕೃತಜ್ಞನಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಶ್ರೀಯುತ ಶ್ರೀಧರ್ DS ಇವರು ಲೇಖಕ, ಕಾದಂಬರಿಕಾರ, ಪ್ರಸಂಗಕರ್ತೃ, ಅರ್ಥಧಾರಿ, ಸಂಘಟಕ ಎಲ್ಲವೂ ಆಗಿದ್ದವರು.
ಪಾರ್ಥಿಸುಬ್ಬ ಪ್ರಶಸ್ತಿ ಪುರಸ್ಕೃತರು, ಅನ್ಯಾನ್ಯ ಸಾಹಿತ್ಯ ಸಮ್ಮೇಳನಗಳ ಅಧ್ಯಕ್ಷತೆಯನ್ನು ನಿರ್ವಹಿಸಿದಂತಹ ಹಿರಿಯರು, ವಿಮರ್ಶಾತ್ಮಕವಾಗಿ ಯಕ್ಷಗಾನ ಹಾಗೂ ತಾಳಮದ್ದಲೆ ಕ್ಷೇತ್ರದ ಆಗುಹೋಗುಗಳ ಕಡೆಗೆ ನಿರಂತರ ಸ್ಪಂದನಶೀಲರಾಗಿರುವವರು. ಅಂತಹ ಹಿರಿಯರು ಇಂದು ನಮ್ಮ ಜೊತೆಯಲ್ಲಿದ್ದಾರೆ. ತಾಳಮದ್ದಲೆಯಲ್ಲಿ ಅರ್ಥಧಾರಿ ಅರ್ಥ ಹೇಳುವಾಗ ವಿವಿಧ ಪ್ರಮೇಯಗಳನ್ನು ಪ್ರತಿಪಾದನೆ ಮಾಡುವ ಸನ್ನಿವೇಶಗಳು ಬರ್ತದೆ. ಅದರಲ್ಲಿ ಒದಗುವಂತಹ ಸಂದಿಗ್ಧಗಳು, ಪ್ರಮೇಯ ಪ್ರತಿಪಾದನೆಯಲ್ಲಿ ಪುರಾಣ ಮತ್ತು ಪ್ರಸಂಗಗಳನ್ನು ಸಮನ್ವಯ ಮಾಡಲಿಕ್ಕೆ ಬರುವ ಸಂದಿಗ್ಧಗಳು, ಪ್ರಮೇಯಗಳು ಯಾವುದು ಏನು ಅಂತ ನಿರ್ದಿಷ್ಟವಾಗಿ ಏನು ಅವರಿಗೆ ನಾವು ಹೇಳಲಿಲ್ಲ ಇಂಥ ಪ್ರಮೇಯಗಳ ಬಗ್ಗೆ ಅಂತ ಅವರು ಆಯ್ಕೆ ಮಾಡಿದ್ದು. ಆದರೆ ತಾಳಮದ್ದಲೆಯಲ್ಲಿ ಅದು ಒದಗಿಸುವ ಸಂದಿಗ್ಧಗಳೇನು ಅಂತ ಪ್ರಮೇಯಗಳ ಪ್ರತಿಪಾದನೆಯಲ್ಲಿ ಬರುವ ಸಂದಿಗ್ಧಗಳ ಕುರಿತಾಗಿ ಹಿರಿಯರಾದ ಶ್ರೀಧರ್ DS ಅವರು ಮಾತಾಡುವುದಕ್ಕಿದ್ದಾರೆ. ಅವರನ್ನು ಈ ಗೋಷ್ಠಿಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಶ್ರೀಯುತ ಗಣರಾಜ ಕುಂಬ್ಳೆಯವರು ರಾಮಕುಂಜ ನಿವಾಸಿ, ಪ್ರಾಧ್ಯಾಪಕರು, ನಿವೃತ್ತರು, ಲೇಖಕ, ಪ್ರಸಂಗಕರ್ತರು, ಅರ್ಥಧಾರಿ, ವೇಷವೂ ಮಾಡಿದ್ದಾರೆ ಅಂತ ಕಾಣ್ತದೆ, ನಾನು ನೋಡಲಿಲ್ಲ. ಹೀಗೆ ಬಹು ಆಯಾಮಗಳಿಂದ ತಾಳಮದ್ದಲೆ ಯಕ್ಷಗಾನಗಳಲ್ಲಿ ತೊಡಗಿಸಿಕೊಂಡಿರುವವರು, ಸದಭಿರುಚಿಯನ್ನು ಹೊಂದಿದಂತಹ, ವಿಷಯ ಮಂಡನೆಯನ್ನು ಸಮರ್ಥವಾಗಿ ಮಾಡಬಲ್ಲಂತಹ ವಿಶ್ವಾಸದಿಂದ ಅವರನ್ನು ಆಹ್ವಾನಿಸಿದ್ದೇವೆ. ಬಂದು ಉಪಸ್ಥಿತರಿದ್ದಾರೆ. ಅವರು ತಾಳಮದ್ದಲೆಯಲ್ಲಿ ವಿರೋಧ ಭಕ್ತಿ, ತಾಳಮದ್ದಲೆಯಲ್ಲಿ ವಿರೋಧ ಭಕ್ತಿ, ಅದು ತೋಳ್ಪಾಡಿಯವ್ರನ್ನೇ ಕಾಡ್ತಾರೆ. ತಾಳಮದ್ದಲೆ ಹೇಗಾಗಿದೆ ಅಂದರೆ, ಈಗ ಒಂದು ಆಕ್ಷೇಪ ಮಾಡುವ ವರ್ಗದಲ್ಲಿ ತಾಳಮದ್ದಲೆಯಲ್ಲಿ ಅರ್ಥ ಹೇಳುವವರಿಗೆ ವಿರೋಧಿಸಬೇಕಾದ ವಿಷಯಗಳಲ್ಲೇ ಭಕ್ತಿ ಹೆಚ್ಚಾಗಿದೆ ಅಂತ ಒಂದು ವಾದ ಉಂಟು. ವಿರೋಧ ಭಕ್ತಿಯ ಪ್ರಮೇಯ ಇಟ್ಟುಕೊಂಡು ಅದು ಹೇಗೆಲ್ಲ ಪ್ರಸ್ತುತ ಆಗ್ತಾ ಉಂಟು, ಹಾಗೆ ಪ್ರಸ್ತುತ ಮಾಡಿದ್ರಿಂದ ಬರುವ ತೊಡಕೇನು, ಇದನ್ನು ವಿಶ್ಲೇಷಿಸಬೇಕು, ವಿಚಾರ ಮಂಡನೆ ಮಾಡಬೇಕು ಅಂತ ಕೇಳಿಕೊಂಡಾಗ ಒಪ್ಪಿ ಬಂದಿದ್ದಾರೆ. ಅವರಿಗೂ ಹಾರ್ದಿಕ ಸ್ವಾಗತ. ಶ್ರೀಯುತ ಸುಣ್ಣಂಬಳ ವಿಶ್ವೇಶ್ವರ ಭಟ್ರು ಒಳಗೇ ಇದ್ದವರು, ಕಟೀಲಿಗೂ ಹೌದು, ತಾಳಮದ್ದಲೆಗೂ ಹೌದು, ಯಕ್ಷಗಾನಕ್ಕೂ ಹೌದು, ಒಳಗಿನವರವರು, ಅರ್ಥಧಾರಿಯಾಗಿ ಮುಂಚೂಣಿಯಲ್ಲಿರುವವರು, ವೇಷಧಾರಿಯೂ ಹೌದು. ಅರ್ಥ ಹೇಳುವಾಗ ಪ್ರಾಯೋಗಿಕವಾಗಿ ಬರುವ ತೊಡಕುಗಳ ಬಗ್ಗೆ ಇದಮಿತ್ತಮೆಂಬುದಾಗಿ ಸ್ಪಷ್ಟೀಕರಿಸಬಲ್ಲವರು. ಅವರು ವಾದ ಸಂದರ್ಭಗಳಲ್ಲಿ ಪುರಾಣ ಮತ್ತು ಪ್ರಸಂಗಗಳನ್ನು ಸಮನ್ವಯ ಮಾಡಲಿಕ್ಕೆ ಏನು ತೊಡಕಾಗುತ್ತದೆ, ಅದನ್ನು ಹೇಗೆ ನಿವಾರಿಸಬಹುದು, ಇದರ ಕುರಿತಾಗಿ ವಿಚಾರ ಮಂಡನೆ ಮಾಡುವುದಕ್ಕಿದ್ದಾರೆ.
ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಈ ವಿಚಾರಗೋಷ್ಠಿಗೆ ಸ್ವಾಗತಿಸ್ತಾ ಇದ್ದೀನಿ. ಪ್ರಮೇಯಗಳ ಪ್ರತಿಪಾದನೆಯಲ್ಲಿ ಸಂದಿಗ್ಧ, ಅವರು ಪ್ರಸಂಗಕರ್ತೃವಾಗಿ ಕಥೆಯ ಅಡಾಪ್ಟೇಷನ್, ಅದರಲ್ಲಿ ಒದಗುವ ಸಂದಿಗ್ಧಗಳು, ಅದರ ಸ್ವಾರಸ್ಯಗಳು ಅದನ್ನು ವಿವೇಚಿಸಿದ್ದಾರೆ. ಭಿನ್ನ ಭಿನ್ನ ಆಯಾಮ ಉಂಟು ಅದಕ್ಕೆ. ಈಗ ಪ್ರಮೇಯ ಪ್ರತಿಪಾದನೆ ಪ್ರಸಂಗದಲ್ಲಿ ಮಾಡುವಾಗ ನಾನು ಅದಕ್ಕೆ ಪೂರಕವಾಗಿ ಸೇರಿಸುವುದಷ್ಟೇ, ನಾನು ಅದು ಪ್ರತ್ಯೇಕವಾಗಿ ಬೇರೆ ಒಂದು ವಿಷಯವನ್ನು ಹೇಳ್ತಾ ಇರುವುದಲ್ಲ. ಕೃಷ್ಣ ಸಂಧಾನಕಾರನಾಗಿ ಅವನ ಪ್ರತಿಪಾದನೆಯ ಮಹತ್ವ ಸಿಂಹಾಸನ ಪತನದಿಂದ, ಸಿಂಹಾಸನ ಬೀಳುವುದರಿಂದ ಅದೆಲ್ಲಿಯೋ ಲುಪ್ತವಾಗ್ತದೆ. ಅದು ಅಪ್ರಾಮಾಣಿಕ, ಅದೊಂದು ಯುದ್ಧವನ್ನೇ ಅಪೇಕ್ಷಿಸಿ ಸಂಧಾನದ ನಾಟಕ ಮಾಡಿ ಮತ್ತೆ ಯುದ್ಧವನ್ನೇ ಸಾಧಿಸಿಕೊಂಡು ಹೋಗುವ ಒಂದು ತಂತ್ರಶಾಲಿಯ ನರೇಶನ್ ಬರ್ತದೆ. ಬಿಟ್ಟರೆ ಸಂಧಾನದಲ್ಲಿ ಜೀವಹಾನಿ ತಪ್ಪಿಸುವುದಕ್ಕೆ ಪ್ರಾಮಾಣಿಕವಾಗಿ ಅವ ಮಾಡಿದಂತಹ ಪ್ರಯತ್ನ ಅದು ಕಾಣುವುದಿಲ್ಲ ಅಂತ ಒಂದು ಭಾವ. ನಮಗೆ ಈಗ ಮಾಡೆಲ್ ಆಗಿ ಸಿಕ್ಕುವುದು ಶೇಣಿ ಸಾಮಗ್ರಿ, ಅದಕ್ಕಿಂತ ಮೊದಲಿನಿಂದ ನಮಗೆ ಗೊತ್ತಿಲ್ಲ. ಜೋಶಿಯವರು ಅದರ ಹಿಂದಿದ್ದನ್ನು ಕೇಳಿದವರು, ತೋಳ್ಪಾಡಿಯವರು ಕೇಳಿದವರೇ. ಅವರು ಹೆಚ್ಚಾಗಿ ಸಿಂಹಾಸನ ಬೀಳುವ ಪ್ರಕರಣವೇ ಬೇಡ ಅಂತ ಎಡಿಟ್ ಮಾಡ್ತಿದ್ರು ಶೇಣಿಯವರು. ಸಿಂಹಾಸನ ಬೀಳುವ ಪ್ರಕರಣವೇ ಬೇಡ ಅಂತ. ಅದು ಎಷ್ಟು ಪ್ರಬಲ ಎಡಿಷನ್ ಅಂದರೆ ಈಗ ಬಹುತೇಕ ಅದು ಅದಕ್ಕೊಂದು ಪ್ರಾದೇಶಿಕವಾದ ಭಿನ್ನತೆಯುಂಟು. ಕುಂದಾಪುರದ ಬದಿಯಿಂದ ಆ ಕಡೆಗೆ, ಅದು ಹಿಮ್ಮೇಳ ಕಾರಣ ಆಗಿಯೂ ಇರ್ಬೋದು, ಸಿಂಹಾಸನ ಬೀಳದೆ ಕೃಷ್ಣ ಸಂಧಾನ ಇಲ್ಲ, ಮಾಡಿದರೆ ಕೃಷ್ಣ ಸಂಧಾನ ಅಲ್ಲ, ಆಟ ಇಲ್ಲ. ಈ ಕಡೆ ದಕ್ಷಿಣ ಕನ್ನಡದಲ್ಲಿ ಸಿಂಹಾಸನ ಬಿದ್ದು ಮಾಡುವ ಕೃಷ್ಣ ಸಂಧಾನದ ಪ್ರಸಂಗದ ಪ್ರಯೋಗವೇ ಬಹುತೇಕ ಇಲ್ಲ ಎಂಬಷ್ಟು ಕಳೆದು ಹೋಗಿದೆ. ಪ್ರಸಂಗದಲ್ಲಿ ಅದಿದ್ದರೂ ಆ ಭಾಗ ನಾವು ಪ್ರದರ್ಶನ ಮಾಡ್ತಾ ಇಲ್ಲ. ಆಟದಲ್ಲಿ ಆಗಲಿ, ಆಟ ಆಗೋದು ಕಡಿಮೆ ಆ ಪ್ರಸಂಗದ್ದು. ಕೆರೆಮನೆ ಮೇಳದವರು ಅದನ್ನು ಹೆಚ್ಚಾಗಿ ಆಡಿದವರು, ಕೊಂಡದಕುಳಿಯವರ ಮೇಳದಲ್ಲಿ ಯಕ್ಷಗಾನದಲ್ಲಿ ಹೆಚ್ಚು ಬರ್ತಾ ಉಂಟು. ಈ ಕಡೆ ಇಲ್ಲ, ಆದರೆ ತಾಳಮದ್ದಲೆ ಆಗುವಾಗಲೂ ಅದಿಲ್ಲ. ಇದು ಈಗ ಕೃಷ್ಣನ ಪ್ರಾಮಾಣಿಕ, ಈಗ ಅರ್ಥಧಾರಿಗಳಲ್ಲೂ ಒಂದು ಗೊಂದಲ. ಈಗ ಅರ್ಥ ಕಲೀಲಿಕ್ಕೆ ತೊಡಗಿದವನಿಗೆ ಪ್ರಸಂಗದಲ್ಲಿ ಉಂಟು, ಇವರು ಮಾಡ್ತಾ ಇಲ್ಲ ಯಾಕೆ ಅಂತ ಸಮಸ್ಯೆ. ಇದು ಮಾಡಬೇಕಾದ್ದೋ ಬಿಡಬೇಕಾದ್ದೋ ಅಂತ. ಈಗ ಪ್ರಮೇಯಗಳ ಪ್ರತಿಪಾದನೆ ಅಂದರೆ ಕೇವಲ ನಾನು ವಿಷಯಾಧಾರಿತವಾಗಿ ಮಾತ್ರ ಅಲ್ಲ, ಏಕಸೂತ್ರದಲ್ಲಿ ಅದು ಪ್ರತಿಭಾಶಾಲಿಯಾದವನಿಗೆ ಒಂದು ಸ್ವರೂಪ ಕಲ್ಪನೆ ಮಾಡಲಿಕ್ಕಾಗ್ತದೆ, ಇಲ್ಲ ಅಂತಲ್ಲ. ಇಡೀ ರಾಮಾಯಣದ ಹನುಮಂತ, ಶರಸೇತು ಬಂಧನ ಪ್ರಸಂಗದ ಹನುಮಂತ, ಇದನ್ನು ಒಟ್ಟಿಗಿಟ್ಟರೆ ಆ ಹನುಮಂತನೇ ಇಲ್ಲಿ ಕಂಡದ್ದು ಅಂತ ನೇರ ಪ್ರತಿಭೆಯಿಂದ ಕೊಡುವ ಹೊಳಹು ಬೇರೆ, ಹೇಳುವುದು ಕಷ್ಟ.
ಹಸಿ ಸುಳ್ಳು ಹೇಳ್ತಾನೆ ಹಾಗೆ ಹೇಳುತ್ತಿದ್ದರೆ. ಈಗ ಇದನ್ನು ಹೇಗೆ ಪ್ರಸಂಗಕ್ಕೆ ನಿಷ್ಠವಾಗಿ ಪ್ರಸಂಗದ ಪದ್ಯಾಧಾರಿತವಾಗಿಯೇ ಹೋಗಬೇಕಾದ್ದೋ, ಅಥವಾ ರಾಮಾಯಣದಲ್ಲಿ ಸಮಗ್ರವಾಗಿ ನಮಗೆ ಸಿಗುವ ಹನುಮಂತ ಏನುಂಟು ಅದಕ್ಕೆ ಈ ಹನುಮಂತನನ್ನು ಹೊಂದಿಸಬೇಕಾದ್ದು ಅಂತ ಪ್ರಾತಿನಿಧಿಕವಾಗಿ ಒಂದೆರಡು ಪ್ರಕರಣ ಮಾತ್ರ ಪ್ರಸ್ತಾವ ಮಾಡಿದ್ದು. ಇಂಥ ಅನೇಕ ಪ್ರಮೇಯಪರವಾದ ಸಂದಿಗ್ಧಗಳು ಉಂಟು. ಪ್ರಸಂಗವನ್ನು ನಾವು ಮಾಡುವಾಗ ಪುರಾಣಗಳಿಂದ ಸ್ವೀಕರಿಸಬೇಕಾದ ಪ್ರಮೇಯದ ಸ್ವರೂಪ ಹೇಗೆ, ಎಷ್ಟಿರಬೇಕು. ಈಗ ದಾಶರಾಜನ ಪ್ರಕರಣ ಅವರು ಹೇಳಿದರು, ಭೀಷ್ಮ ವಿಜಯದ ಬ್ರಾಹ್ಮಣನ ಪ್ರಕರಣ, ಬ್ರಾಹ್ಮಣನೊಬ್ಬನಲ್ಲಿ ಕಳಿಸಿಕೊಡುವುದು. ಕೆಲವು ಪ್ರಮೇಯಗಳು ನಾವು ತಾಳಮದ್ದಲೆಯಲ್ಲಿ ಚರ್ಚಿಸಿದಷ್ಟು ಗಾಢವಾಗಿ ಪುರಾಣದಲ್ಲಿ ಇಲ್ಲದೇ ಇರುವುದು. ಈಗ ಭೀಷ್ಮ ವಿಜಯದಲ್ಲಿ ಹೇಳಿಕೆ ಇದ್ದು ಹೋದದ್ದೋ ಇಲ್ಲದೆ ಹೋದದ್ದು ಎಂಬುದು ತುಂಬ ದೊಡ್ಡ ವಾಗ್ವಾದದ ವಿಷಯ. ಹೇಳಿಕೆ ಇದ್ದು ಇಲ್ಲದೆ ಹೋದದ್ದೆಂಬುದು ಮಹಾಭಾರತದಲ್ಲಿ ಅಷ್ಟೊಂದು ಪ್ರಧಾನವಾದ ವಿಷಯವಾಗಿ ನಮಗೆ ಕಾಣುವುದಿಲ್ಲ. ಈಗ ಪ್ರಮೇಯದ ಪ್ರತಿಪಾದನೆಯಲ್ಲಿರುವ ವೈರುಧ್ಯ ಹೇಳಿದ್ದು, ಪ್ರಸಂಗದಲ್ಲಿ ಒಂದು ತೆರನಾಗಿ ಆದರೆ ಪುರಾಣದಲ್ಲಿ ಒಂದು ತೆರನಾಗಿ. ಇನ್ನೂ ಮೂಲಭೂತವಾಗಿ ಸಮನ್ವಯದಲ್ಲಿ ಇನ್ನೊಂದು ಪ್ರಶ್ನೆ ಕಾಣುವುದು, ಪುರಾಣ ಪರಂಪರೆ ಅಂತ ನಾವು ಒಪ್ಪಿದರೆ ಪುರಾಣಗಳು ಅಂತ ನಾವೇನು ಹೇಳ್ತೇವೋ ಅದನ್ನು ಕಾವ್ಯಧರ್ಮದಿಂದ ಬೇಕಾದಂತೆ ಮಾರ್ಪಡಿಸುವ ಸ್ವಾತಂತ್ರ್ಯವನ್ನು ನಾವು ಒಪ್ಪಿದರೆ, ಪುರಾಣದ ಜೊತೆಗೆ ಈ ಪ್ರಮೇಯಗಳನ್ನೆಲ್ಲ ಸಮನ್ವಯ ಮಾಡಬೇಕಾದ್ದು ಅನಿವಾರ್ಯವೋ ಎಂಬುದು ಒಂದು ಪ್ರಶ್ನೆ ಆಗ್ತದೆ. ಈ ವಿರೋಧ ಭಕ್ತಿ ಎಂಬ ಕಾನ್ಸೆಪ್ಟ್ನ ಕುರಿತಾಗಿ ಬೇಸಿಕಲಿ ಸಾಮಾನ್ಯ ಸ್ತರದ ಪ್ರೇಕ್ಷಕರಿಂದ, ಸಾಮಾನ್ಯ ಸ್ತರ ಅಂದರೆ ಅವರ ಮಟ್ಟವನ್ನು ಕುಗ್ಗಿಸಿ ಹೇಳಿದ್ದಲ್ಲ, ಸ್ಪೆಸಿಫಿಕ್ ಆಗಿ ಅವರು ಈ ವರ್ಗದವರು ಅಂತ ಕೆಟಗರೈಸ್ ಮಾಡದೆ ಹೇಳುದಿದ್ರೆ ಅವರು ಹೇಳಿದ್ದು 700-800 ವರ್ಷ ಬದುಕಿದ ಭೀಷ್ಮ ಅವನ ಭಕ್ತಿ, ಕೌರವನ ವಿರೋಧ, ಇದು ಎರಡೂ ಒಂದೇ ಆದರೆ ಯಾಕೆ ಭಕ್ತಿ ಅಂತ. ಒಂದು 3-7 ಸಮಸ್ಯೆ, ಅದು ಜಯವಿಜಯರಿಗೆ ಕೊಡುವ ಆಯ್ಕೆ. ಈಗ ಅದು ಆ 3-7 ಸಮಸ್ಯೆಯಲ್ಲಿ ಈಗ 7 ಸಾತ್ವಿಕರಾಗಿ ಸಜ್ಜನರಾಗಿಯೋ ಭಕ್ತರಾಗಿಯೋ ಏಳಾಗುವುದನ್ನು 3ರಲ್ಲಿ ಸಾಧಿಸುವುದಿದ್ದರೆ ಅಂತ ಯುಕ್ತಿಯಿಂದ ಯುಕ್ತಿವಾದ ಏನಾದರೂ ಮಾಡಿ ಆ ಸನ್ನಿವೇಶದಲ್ಲಿ ನಾವು ಸಮರ್ಥಿಸುವುದು ಅದು ಹೇಗೋ ನಡೀತದೆ, ಅದು ಹೊಟ್ಟೆಪಾಡಿನವರ ಪಾಡು. ಆದರೆ ಈ 3-7 ಎಂಬುದನ್ನು ನಾವು ಪ್ರಾಸಂಗಿಕವಾಗಿ ಆದರೂ ಸ್ವೀಕರಿಸಿದರೆ ಅದನ್ನು ಸಮನ್ವಯ ಮಾಡುವುದು, ಅದರ ಔಚಿತ್ಯ ಏನು? ಇದು ಒಂದು. ಇನ್ನು ತಾಳಮದ್ದಲೆಯಲ್ಲಿ ಸಾಧಾರಣವಾಗಿ ನಿರ್ವಹಣಾ ಕ್ರಮದಲ್ಲಿ ಕಾಣುವ ಒಂದು ದೋಷ ಗುಣ ಅಂತ ನಾನು ವರ್ಗೀಕರಿಸುವುದಿಲ್ಲ ಅದನ್ನು. ಪಾತ್ರವನ್ನು ಉದಾತ್ತವಾಗಿಸುವ ಒಂದು ಚಾಳಿಗೆ ಈ ವಿರೋಧ ಭಕ್ತಿಯನ್ನು ಆಯುಧವಾಗಿಸಿಕೊಳ್ಳುವುದು.
ವಿರೋಧಿಸುವ ಪಾತ್ರ ಎಲ್ಲ, ಈಗ ದೇವರ ವಿರೋಧಿಯಾದ ಪಾತ್ರ ಎಲ್ಲ ಆ ಪರ್ಯಾಯವಾಗಿ ಭಕ್ತರೇ ಎಂಬಂತಹ ಒಂದು ಸ್ಥಾಪನಾ ವಿಧಾನ ಎಲ್ಲ ಪಾತ್ರಗಳ ಪ್ರವೃತ್ತಿಯಲ್ಲಿಯೂ ಕಾಣುವುದಕ್ಕೆ ತೊಡಗಿದರೆ ಇದು ಒಂದು ಸಮಸ್ಯೆ. ಇನ್ನೊಂದು ವಿರೋಧ ಭಕ್ತಿ ಅಂತ ಈಗ ಹಿಂದೆ ರಾವಣ ಕಂಸ ಮುಖ್ಯರ ಎಲ್ಲ ಮಾಡಿದ್ದನ್ನು ಗೊತ್ತಿದ್ದೇನೆ, ವೈರದಿ ತವಾಂಗ್ರಿಯ ಪೊಂದುತಿಹೇನು ಅಂತ ಹೇಳಿದ ಮೇಲೆ ಆದಡೆಲೆ ಸಂಜಯನೆ ಪದ್ಯಕ್ಕೆ ಕೌರವನನ್ನು ಸಮನ್ವಯ ಮಾಡುವುದು ಹೇಗೆ ಅಂತ ಇದು ಈಗ ತುಂಬ ಅಲ್ಲ, ನಾನು ಯೋಚಿಸಿದ್ದೇನೆ ಅಂತಲ್ಲ, ತುಂಬ ಕಾಣದಿರುವ ವಿಷಯ ಇದು. ಒಪ್ಪಲಿಕ್ಕೆ ಆಗುವುದಿಲ್ಲ ಅಲ್ಲ, ಪದ್ಯದಲ್ಲಿ ಉಂಟು ಅಂತ ಉತ್ತರ ಆಯ್ತಲ್ಲ. ಈಗ ಹಾಗೆ ಹೇಳಿದ್ದು ಪ್ರಾಮಾಣಿಕ ಭಾವ ಅಂತ ಅಂಗೀಕರಿಸಿದರೆ ಕೊನೆಯ ಕೌರವನ ನೆಲೆಯನ್ನು ಈ ವಿಷಯದ ಕಂಟಿನ್ಯೂಟಿಯಾಗಿ ಸ್ಥಾಪಿಸುವುದು ಹೇಗೆ? ನನ್ನ ಸೀಮಿತ ಅನುಭವದಲ್ಲಿ, ಅದು ನಾನು ಮುಂದಿನ ವಿಚಾರಗಳಿಗೆ ಪ್ರಚೋದಕವಾಗಿ ಹೇಳುವುದಷ್ಟೇ, ಇದನ್ನು ಪ್ರಬಲವಾಗಿ ಪ್ರತಿಪಾದಿಸಿದ ಯಾವುದೇ ಅರ್ಥಧಾರಿ ಆ ಪದ್ಯಕ್ಕೆ ಪ್ರಾಮಾಣಿಕ ನ್ಯಾಯ ಸಲ್ಲಿಸಿದ್ದು ನಾನು ಕೇಳಿದರೆ ನನಗೆ ತೃಪ್ತಿ ಆಗಲಿಲ್ಲ. ಆ ಪದ್ಯಕ್ಕೆ ಒಂದು ಪ್ರಾಮಾಣಿಕವಾಗಿ ಚೆನ್ನಾದ ನಿರ್ವಹಣೆ ಮಾಡಿದ್ದಾನೆ ಅಂತ ಅನ್ನಿಸಿದ ಪಾತ್ರಧಾರಿ ಇದಕ್ಕೆ ಸಮರ್ಪಕ ಅರ್ಥ ಹೇಳಿದಾಗ ನನಗೆ ಕಾಣಲಿಲ್ಲ. ನಾನು ಹೆಸರು ಹೇಳುವುದಿಲ್ಲ, ದೊಡ್ಡ ಅರ್ಥಧಾರಿಗಳಿಂದ ಕೆಲವು ಅರ್ಥ ಆದರೂ ನಾನು ಕೇಳಿದ್ದೇನೆ. ಈಗ ಇದನ್ನು ಅದರ ಮಧ್ಯದ ಒಂದು ತಂತ್ರ ಉಂಟು, ಅದು ಕೃಷ್ಣನನ್ನು ಸಾಗ ಹಾಕುವುದಕ್ಕೆ ಭಕ್ತಿಯ ಸೋಗು ಅಂತ ಇದನ್ನು ಒಂದು ಕೇಳಿದೆ. ವಿರೋಧ ಭಕ್ತಿಗಳಿಗೆ ಇಷ್ಟೆಲ್ಲ ಡೈಮೆನ್ಷನಿಂದ ತಾಳಮದ್ದಲೆಯಲ್ಲಿ ಅದು ನಲುಗುತ್ತಾ ಇರುವಾಗ ಅದನ್ನು ಹೇಗೆ ಪ್ರೆಸೆಂಟ್ ಮಾಡಬೇಕು ಅಂತ ಸ್ಪಷ್ಟ ಆಗುವುದಕ್ಕೆ ಅದನ್ನಿಟ್ಟದ್ದು. ವಿರೋಧಿಸ್ತಾ ಇರುವಾಗ ಒಳಗಿನಿಂದ ಭಕ್ತನಾಗಿ ಪಡುವ ಸಂಕಟ ಅದೊಂದು ಶಿಕ್ಷೆಯಾಗಿ ಒದಗುವುದು ಜಯ ವಿಜಯಾದಿಗಳಿಗೆ. ಇದು ಆ ದಿಕ್ಕಿನಲ್ಲಿ ಚಿಂತಿಸುವಲ್ಲಿ ನಮ್ಮನ್ನು ಪ್ರಚೋದಿಸ್ತದೆ. ವಿರೋಧ ಭಕ್ತಿಯನ್ನು ಯಾವ ಪಾತ್ರಗಳು ಹೇಗೆ ಯಾವ ಪ್ರಮಾಣದಲ್ಲಿ ತಮ್ಮದು ಆ ಸ್ಥಿತಿ ಅಂತ ಹೇಳಬಹುದು ಅಂತ ಯೋಚಿಸುವಲ್ಲಿ ನಮಗೆ ಸಹಾಯಕವಾಗ್ತದೆ ಅಂತ ಸ್ವೀಕರಿಸ್ತಾ, ವಾದಭೂಮಿ ತಾಳಮದ್ದಲೆ ಅಂದರೆ ವಾದಗಳಲ್ಲಿ ಬಿಡಿ ಬಿಡಿಯಾಗಿ ಈಗ ಡೈಸೆಕ್ಟ್ ಮಾಡಿ ನಾವು ಹೇಳಿದರೆ ಅದನ್ನೇ ವಿವರಿಸ್ತಾ ಹೋದರೆ ಒಂದು ಜೋಶಿಯವರು ಕೆಳಗೆ ಹೋಗುವಾಗ ಆಗ ಹೇಳಿದರು, ಇದು ಒಂದೊಂದನ್ನು 3 ದಿವಸ ಮಾಡಬಹುದು ಅಂತ. ಈಗ ಪ್ರಮೇಯಗಳಲ್ಲಿ ಬರುವ ಸಂದಿಗ್ಧ ಅಂತ ಇಟ್ಟುಕೊಂಡು ಯಾವ್ಯಾವ ಪ್ರಮೇಯಗಳಲ್ಲಿ ಏನೇನು ಸಂದಿಗ್ಧ ಬರ್ತದೆ ಅಂತ ಶ್ರೀಧರನ್ ನಾವಿವತ್ತು ಬಲವಂತಾಗಿ ಸಮಯದಲ್ಲಿ ನಿಲ್ಲಿಸಿದೆವು, ಮಾಡ್ತಾ ಹೋಗಬಹುದು. ವಿರೋಧ ಭಕ್ತಿ ಅಂತ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದು ಪಾತ್ರದ ಧೋರಣೆ ಹೇಗಿರಬೇಕು ಅಂತ ನಾವು ವಿಶ್ಲೇಷಿಸುವುದಕ್ಕೆ ತೊಡಗಿದರೆ ತುಂಬ ವಿಸ್ತಾರ ಆಗಿ ಹೋಗಬೇಕಾಗ್ತದೆ. ವಾದ ಭೂಮಿಗಂತೂ ಅದು ಅಸಂಖ್ಯ ಅಂತ ನಾ ಭಾವಿಸ್ತೇನೆ.
ಪ್ರತಿವಾದದಲ್ಲೂ ಪುರಾಣಕ್ಕೂ ಪ್ರಸಂಗಕ್ಕೂ ಎಲ್ಲಿಯೋ ತಾಕಲಾಟ ಬರ್ತದೆ. ಈಗ ಅದೇ ಮೂಲ ಯಾವುದು ಅಂತ ಪ್ರಕ್ಷಿಪ್ತವನ್ನು ಮೂಲದ ಬೆಳವಣಿಗೆಯಾಗಿ, ಮೂಲದ ಸ್ವೀಕರಿಸುವಿಕೆಯಾಗಿ ನಾವು ಸ್ವೀಕರಿಸಬೇಕು ಎಂಬ ಸೂಕ್ತಂಕರರ ಮಾತನ್ನು ತೋಳ್ಪಾಡಿಯವರು ನೆನಪಿಸಿಕೊಟ್ಟದ್ದನ್ನು ನಾವು ಈಗ ಜಾಗೃತವಾಗಿ ನೆನಪಿಸಿಕೊಂಡೇ ಯೋಚಿಸುವುದಿದ್ರು. ಈಗ ಪ್ರಕ್ಷಿಪ್ತದಲ್ಲೇ ಹಲವು ಪಾಠಾಂತರಗಳುಂಟು. ಒಬ್ಬೊಬ್ಬರು ಒಂದೊಂದು ಹಿಡ್ಕೊಂಡು ಹೊರಟ್ರೆ ಆಯ್ತಾ, ಮತ್ತೆ ಅದು ಪುನಃ ವಾದದಲ್ಲಿ ಬರುವ ತುಂಬ ಸಂದಿಗ್ಧಗಳು. ಸಾಧ್ಯ ಇದ್ದಷ್ಟು ನಿಮ್ಮ ಪರಿಚಯದವರಿಗೆ ಹೇಳಿ ಆಗ್ತಾ ಇರುವ ಕಾರ್ಯಕ್ರಮದ ಸದುಪಯೋಗ ಪಡೀಲಿಕ್ಕೆ, ವ್ಯಯವಾಗ್ತಾ ಇರುವ ಧನದ ಸದ್ವಿನಿಯೋಗ ಆಗಲಿಕ್ಕೆ ನೀವು ಕಾರಣರಾಗಿ ಅಂತ ಮತ್ತೆ ಕೇಳಿಕೊಳ್ತೇನೆ. ನಮಸ್ಕಾರ.